ಹಾಯ್, ಹಲೋ, ನಮಸ್ಕಾರ. Welcome back to our Ashu cooking channel. ನಾನು ನಿಮ್ಮ ಆಶು ವೆಂಕಟೇಶ್. ಇಂದಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಮೀನು ಸಾರನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪಕ್ಕ ಹಳ್ಳಿ ಶೈಲಿಯಲ್ಲಾಗಿರುತ್ತೆ. ಇದನ್ನು ಮಳೆಗಾಲ ಚಳಿಗಾಲದಲ್ಲಿ ಮಾಡ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ನಿಮಗೆ ಸ್ಥಳೀಯವಾಗಿ ಯಾವ ಮೀನು ಸಿಗುತ್ತೆ ಆ ಮೀನನ್ನು ಬಳಸಿ ಈ ರೀತಿ ರುಚಿಕರವಾದಂತಹ ಮೀನು ಸಾರನ್ನ ಮಾಡ್ಬೋದು. ಇದನ್ನು ಮಕ್ಕಳಿಗೆ ಕೂಡ ಅಷ್ಟೇ ನಾವು ವಾರದಲ್ಲಿ ಒಂದು ಸರಿ ಆದರೂ ಮಾಡಿಕೊಡ್ಬೇಕು. ಅದರಿಂದ ಮಕ್ಕಳ ಬುದ್ಧಿ ಕೂಡ ಚುರುಕಾಗುತ್ತೆ. ಇಂತಹ ರುಚಿಕರವಾದ ಮೀನು ಸಾರನ್ನ ತುಂಬಾ ಸರಳವಾಗಿ, ಶುಚಿಯಾಗಿ, ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ರೆಸಿಪಿನ ಶುರು ಮಾಡೋಣ. ಮೀನು ಸಾಂಬಾರು ಮಾಡೋದಕ್ಕೆ ಮೊದಲು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಮಿಕ್ಸಿ ಜಾರ್ಗೆ ನಾನು ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಮೀನನ್ನ ತೊಗೊಂಡಿರೋದ್ರಿಂದ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಎರಡು ಇಂಚಷ್ಟು ಶುಂಠಿ, ಎರಡು ಮೀಡಿಯಮ್ ಸೈಜ್ ಟೊಮೊಟೊ ಅಥವಾ ದಪ್ಪದಾದರೆ ಒಂದು ಟೊಮೊಟೊನ ಹಾಕೋಬೇಕಾಗತ್ತೆ. ನಂತರ ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಎರಡು ಚಮಚದಷ್ಟು ಹುರಿಗಡಲೆ, ಒಂದು ಚಮಚದಷ್ಟು ಗಸಗಸೆ, ಅರ್ಧ ಚಮಚದಷ್ಟು ಗರಂ ಮಸಾಲ ಪುಡಿ, ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ, ನಂತರ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದು ಮೀನು ಸಾಂಬಾರು ಸ್ವಲ್ಪ ಖಾರವಾಗಿದ್ದರೆ, ಅದರಲ್ಲೂ ಮಳೆಗಾಲ ಆಗಿರೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ. ನಂತರ ಎರಡು ಚಮಚದಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ಒಂದು ಐದರಿಂದ ಆರು ನಿಮಿಷಗಳ ಕಾಲ ತುಂಬಾ ಸಣ್ಣಗೆ ಈ ರೀತಿಯಾಗಿ ರುಬ್ಬಿಟ್ಕೋಬೇಕಾಗತ್ತೆ. ಮೀನು ಸಾಂಬಾರು ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಚೆನ್ನಾಗಿ ಕಾದ ನಂತರ ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಒಂದು ಎರಡರಿಂದ ಮೂರು ನಿಮಿಷ ಆದ ನಂತರ ಇದಕ್ಕೆ ಮೊದಲೇ ರುಬ್ಬಿಟ್ಕೊಂಡಿರೋಂತಹ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಕಡಿಮೆ ಉರಿನ ಮಾಡಿ ಈ ರೀತಿ ಮಸಾಲಾನ ಸೇರಿಸ್ಕೋಬೇಕಾಗತ್ತೆ. ನಂತರ ನೀಟಾಗಿ ಈ ರೀತಿ ನಾವು ತಿರುಗಬೇಕು ಒಂದು ಐದು ನಿಮಿಷಗಳ ಕಾಲ. ಮಸಾಲೆಲಿರುವಂಥ ಹಸಿ ವಾಸನೆ ಹೋಗೋ ತನಕ ನಾವು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಮಧ್ಯಮ ಉರಿಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ನಂತರ ನಾನು ಮಿಕ್ಸಿ ಜಾರ್ಗೆ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಆ ನೀರನ್ನ ಇದಕ್ಕೆ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಮತ್ತೊಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಸಾಲ ಎಲ್ಲ ನೀಟಾಗಿ ಕುದಿ ಬರೋದಕ್ಕೆ ಶುರುವಾಗುತ್ತೆ. ನೀವು ಇದಕ್ಕೆ ಸ್ಥಳೀಯವಾಗಿ ಸಿಗುವಂಥ ಯಾವ ಮೀನನ್ನಾದರೂ ಬಳಸ್ಬೋದು. ಎಲ್ಲ ಮೀನಿಗೂ ಕೂಡ ಇದೇ ರೀತಿ ನೀವು ಮಸಾಲಾನ ಹಾಕ್ಕೊಂಡ್ರೆ ತುಂಬಾ ರುಚಿಕರವಾಗಿ ಬರುತ್ತೆ. ಈ ರೀತಿಯಾಗಿ ನೀಟಾಗಿ ಕುದಿ ಬರೋದಕ್ಕೆ ಶುರುವಾದ ನಂತರ ನಾನು ಇಲ್ಲಿ ಒಂದು ನಿಂಬೆಹಣ್ಣಿನ ಸೈಜ್ನಲ್ಲಿ ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೀರಲ್ಲಿ ನೆನೆ ಹಾಕಿದೆ. ನಂತರ ಇದನ್ನು ನೀಟಾಗಿ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಇದರ ರಸ ಎಲ್ಲ ಬಿಡೋ ತನಕ ನೀಟಾಗಿ ಕಲಸಿ ಈ ಹುಣಸೆ ಹಣ್ಣಿನ ರಸನ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ ಇವಾಗ. ನಂತರ ಇವಾಗ ನಾನು ಒಂದು ಗ್ಲಾಸಷ್ಟು ಬಿಸಿನೀರನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಒಂದ್ಸರಿ ನಾವು ತಿರುಗಿಸಿ ನೋಡಿದ್ರೆ ಸಾಂಬಾರು ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತಿದೆ. ಹಾಗಾಗಿ ನಾನು ಇನ್ನೂ ಒಂದು ಗ್ಲಾಸಷ್ಟು ಬಿಸಿನೀರು.
ನೀರನ್ನ ಸೇರಿಸ್ತಾ ಇದ್ದೀನಿ. ನಾವು ನಾನ್ ವೆಜ್ ಅಡುಗೆಗಳನ್ನ ಮಾಡಬೇಕಾದ್ರೆ ಬಿಸಿನೀರು ಹಾಕೋದ್ರಿಂದ ಅದರ ರುಚಿ ಕೂಡ ಜಾಸ್ತಿ ಆಗುತ್ತೆ. ನಾವು ಅಡುಗೆ ಶುರು ಮಾಡಿದಾಗ ಬೇರೊಂದು ಪಾತ್ರೆಯಲ್ಲಿ ಒಂದು ಎರಡು ಗ್ಲಾಸಷ್ಟು ಬಿಸಿನೀರನ್ನ ಇಟ್ಕೊಂಡ್ರೆ ಅಡುಗೆ ಕೂಡ ಬೇಗ ಆಗುತ್ತೆ ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈ ರೀತಿ ನೀರೆಲ್ಲ ಹಾಕಿದ ನಂತರ ಇದನ್ನು ದೊಡ್ಡ ಉರಿ ಮಾಡಿ ಕುದಿಸೋದಕ್ಕೆ ಇಡಬೇಕು. ಇವಾಗ ನಾವು ರುಚಿಗೆ ಅನುಗುಣವಾಗಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಇದನ್ನು ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಯಾಕೆಂದರೆ ನಾವು ಮೀನು ಹಾಕಿದ ಮೇಲೆ ಮೀನನ್ನು ಜಾಸ್ತಿ ಟೈಮು ನಾವು ಬೇಯಿಸೋದಿಲ್ಲ. ಹಾಗಾಗಿ ಈ ಸಾಂಬಾರು ಸಂಪೂರ್ಣವಾಗಿ ಮೀನು ಹಾಕೋದಕ್ಕೂ ಮೊದಲೇ ಚೆನ್ನಾಗಿ ಬೇಯಬೇಕಾಗತ್ತೆ. ಇವಾಗ ಸಾಂಬಾರು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಮೀನನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿಯಷ್ಟು ನಾನು ಮೀನನ್ನ ತೊಗೊಂಡಿದ್ದೀನಿ. ನಿಮಗೆ ಯಾವ ಮೀನು ಸಿಗುತ್ತೆ ಆ ಮೀನನ್ನ ತೊಗೊಬೋದು. ಇಲ್ಲಿ ನಮ್ಮ ಸ್ಥಳೀಯವಾಗಿ ಸಿಗುವಂಥ ಮೀನನ್ನ ನಾನು ಬಳಸ್ತಾ ಇದ್ದೀನಿ. ಇದನ್ನು ನಾನು ರಾಗಿ ಹಸಿಟ್ಟನ್ನ ಹಾಕಿ ಎರಡು ಸರಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದರ ಸ್ಮೆಲ್ಲೆಲ್ಲ ಹೋಗಬೇಕು ಅಂತ ಹೇಳಿ, ಮೀನು ಸ್ವಲ್ಪ ಸಿಂಡು ಸ್ಮೆಲ್ ಬರುತ್ತೆ ಅಂತ ಹೇಳಿ. ನಂತರ ಈ ರೀತಿ ಒಂದೊಂದೇ ಪೀಸಸ್ಗಳನ್ನ ಸೇರಿಸ್ಕೊಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲ ಮೀನು ಪೀಸಸ್ಗಳನ್ನ ಹಾಕಿದ ನಂತರ ಇದಕ್ಕೆ ಇದರ ಮೇಲ್ಗಡೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಕಪ್ಪಷ್ಟು ಹಾಕಿದ್ದೀನಿ. ನಂತರ ಇಲ್ಲಿ ಮೀನು ಸ್ವಲ್ಪ ಮೇಲಿದೆ ಅಂತ ಹೇಳಿ ನಾನು ಒಂದು ಸ್ಪೂನಲ್ಲಿ ಸ್ವಲ್ಪ ಜಾಗನ ಜಾಗ ಮಾಡಿ ಈ ರೀತಿ ಸಂಪೂರ್ಣವಾಗಿ ಸಾಂಬಾರಲ್ಲಿ ಮುಳುಗೋ ರೀತಿ ಇಟ್ಟಿದ್ದೀನಿ. ನಂತರ ಇದಕ್ಕೆ ಮುಚ್ಚಳನ ಮುಚ್ಚಿ ಕರೆಕ್ಟಾಗಿ ನಾವು ನಾಲ್ಕು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ ಮಧ್ಯಮ ಉರಿಲಿ. ಅದಕ್ಕಿಂತ ನೀವು ಜಾಸ್ತಿ ಬೇಯಿಸ್ಬಿಟ್ರೆ ಮೀನು ಬೇಗ ಬೆಂದು ಹೋಗ್ಬಿಡುತ್ತೆ ಮತ್ತು ನಮ್ಮ ಅದು ಸಂಪೂರ್ಣವಾಗಿ ಕಳೆದು ಹೋಗುತ್ತೆ, ನಮಗೆ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಆಗಿರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ಇವಾಗ ನಾನು ನಾಲ್ಕು ನಿಮಿಷಕ್ಕೆ ಪ್ಲೇಟ್ನ ಓಪನ್ ಮಾಡಿ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಬೇಗ ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳಿ. ನೋಡಿ, ಇದ್ರ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಈ ಸಾಂಬಾರು ತುಂಬಾ ರುಚಿಕರವಾಗಿದೆ ಅಂತ ಹೇಳಿ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಸಾಮಾನ್ಯವಾಗಿ ಕೆರೆಯಲ್ಲಿ ಹಿಡಿದಂಥ ಮೀನುಗಳು ಇನ್ನೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು. Thanks for watching. Thank you.